YouTube viral ಟ್ಯಾಗ್ಗಳನ್ನು ಹೇಗೆ ಹುಡುಕಬೇಕು ಮತ್ತು YouTube ವಿಡಿಯೋದಲ್ಲಿ ವೈರಲ್ ಟ್ಯಾಗ್ಗಳನ್ನು ಹೇಗೆ ಹಾಕಬೇಕು ಹಾಗೂ ನಿಮ್ಮ ವಿಡಿಯೋಗಳನ್ನು ವೈರಲ್ ಮಾಡುವುದು ಹೇಗೆ. ಈ ರೀತಿಯ ವಿಡಿಯೋಗಳಲ್ಲಿ ನೀವು ಲಕ್ಷಾನುಗಟ್ಟಲೆ ವ್ಯೂಸ್ಗಳನ್ನು ನೋಡಿರಬೇಕು. ನಾನು ಕೂಡ ಇಂತಹ ವಿಡಿಯೋಗಳನ್ನು ನೋಡಿದ್ದೀನಿ. ಆದರೆ 2-3 ವರ್ಷ ಹಿಂದಿನ ಅಲ್ಗೋರಿದಮ್ ಸಂಪೂರ್ಣ ಬದಲಾಗಿದೆ. ಇಂದಿಗೂ ನೀವು ಹ್ಯಾಶ್ಟ್ಯಾಗ್ಸ್ ಮತ್ತು ಟ್ಯಾಗ್ಸ್ಗಳನ್ನು ಬಳಸುತ್ತಿದ್ದರೆ ನಿಮ್ಮ ವಿಡಿಯೋ ರ್ಯಾಂಕಿಂಗ್ ಮೇಲೆ ಯಾವುದೇ ಪರಿಣಾಮ ಬೀಳುವುದಿಲ್ಲ ಮತ್ತು ಇತ್ತೀಚೆಗೆ ಜನರಿಗೆ ಇದರಿಂದ STRIKE ಕೂಡ ಬರುತ್ತಿದೆ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಿಸುತ್ತೇನೆ. ನೀವು ಕೂಡ ಕ್ರಿಯೇಟರ್ ಆಗಿದ್ದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನಿಮ್ಮ ವಿಡಿಯೋಗಳಲ್ಲಿ ಇದನ್ನು ಫಾಲೋ ಮಾಡಿ. ಹೀಗಾದರೆ ನಿಮ್ಮನ್ನು ಯಾವತ್ತೂ ಯಾವುದೇ ಸಮಸ್ಯೆ ಎದುರಿಸಬೇಕಾಗಿಲ್ಲ ಮತ್ತು ನಿಮ್ಮ ವಿಡಿಯೋ ಕೂಡ ಸರ್ಚ್ ಲಿಸ್ಟಿನಲ್ಲಿ ಚೆನ್ನಾಗಿ ರ್ಯಾಂಕ್ ಆಗುತ್ತದೆ, ಅದು ಕೂಡ ಹ್ಯಾಶ್ಟ್ಯಾಗ್ಸ್ ಮತ್ತು ಟ್ಯಾಗ್ಸ್ ಇಲ್ಲದೆ. ಸೊ ಗೈಸ್, 2-3 ವರ್ಷ ಹಿಂದಿನ ಬಗ್ಗೆ ಮಾತನಾಡಿದಾಗ ಆಗ ಟ್ಯಾಗ್ಗಳು ಕೆಲಸ ಮಾಡುತ್ತಿತ್ತು. ನೀವು ಟ್ಯಾಗ್ಗಳನ್ನು ಹಾಕಿದಾಗ ನಿಮ್ಮ ವಿಡಿಯೋ ಸರ್ಚ್ ರ್ಯಾಂಕಿನಲ್ಲಿ ಮಿನಿಮಲ್ ಮೊತ್ತದಷ್ಟು ರ್ಯಾಂಕಿಂಗ್ ಮಾಡುತ್ತಿತ್ತು. ಆದರೆ ಮೊದಲು ಟ್ಯಾಗ್ಗಳನ್ನು ಹಾಕುವುದರಿಂದ ಆಗುತ್ತಿದ್ದ ಪ್ರಯೋಜನ ಏನೆಂದರೆ ಟೈಟಲ್ನಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ಅಥವಾ ಅಲ್ಟರ್ನೇಟಿವ್ ಕೀವರ್ಡ್ಸ್ ಹಾಕಿ ಅಲ್ಗೋರಿದಮ್ಗೆ ವಿಡಿಯೋ ಯಾರಿಗಾಗಿ ಎಂಬುದು ಅರ್ಥವಾಗಲು ಸಹಾಯ ಮಾಡುತ್ತಿತ್ತು. ಆದರೆ ಈಗ ಅಲ್ಗೋರಿದಮ್ ವೀಕ್ ಇಲ್ಲ, ಈಗ ಅದು ತುಂಬಾ ಸ್ಮಾರ್ಟ್ ಆಗಿದೆ. ಅದರಿಂದ ಇಂದಿನ ಕಾಲದಲ್ಲಿ ಟ್ಯಾಗ್ಗಳನ್ನು ಅಗತ್ಯವಿಲ್ಲ. ನೀವು ಹೇಳಬಹುದು, ನಾವು ಟ್ಯಾಗ್ಗಳನ್ನು ಹಾಕ್ತೀವಿ, ಹಾಕಿ ಅಥವಾ ಬೇಡ, ನಿಮ್ಮ ರ್ಯಾಂಕಿನಲ್ಲಿ ಝೀರೋ ಪರಿಣಾಮ. ಹೀಗಾಗಿ ಟ್ಯಾಗ್ ಹಾಕುವ ಅಗತ್ಯ ಇಲ್ಲ. ಇನ್ನು ಹ್ಯಾಶ್ಟ್ಯಾಗ್ಸ್ಗಳ ಬಗ್ಗೆ ಮಾತನಾಡೋಣ. ಹ್ಯಾಶ್ಟ್ಯಾಗ್ಸ್ಗಳು ಟೈಟಲ್ನಲ್ಲಿ ಹೆಚ್ಚೆಂದರೆ 3 ಹಾಕಬಹುದು ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ಹೆಚ್ಚೆಂದರೆ 15 ಹಾಕಬಹುದು. ಅವು ನೀಲಿ ಬಣ್ಣದಲ್ಲಿ ಕಾಣಿಸುತ್ತವೆ. ಆದರೆ SEO ಮೇಲೆ ಇವುಗಳು ಯಾವುದೇ ಪ್ರಭಾವವಿಲ್ಲ, ರ್ಯಾಂಕಿಂಗ್ ಮೇಲೆ ಯಾವುದೇ ಪರಿಣಾಮವಿಲ್ಲ. ಅವುಗಳ ಸರಳ ಅರ್ಥ ಏನೆಂದರೆ ಕ್ಲಿಕಬಲ್ ಲಿಂಕ್. ಯಾರಾದರೂ ಹ್ಯಾಶ್ಟ್ಯಾಗ್ಸ್ ಬಳಸಿದ ಎಲ್ಲ ವಿಡಿಯೋಗಳು ಬರುತ್ತವೆ ಅಷ್ಟೇ. ಸರ್ಚ್ ಲಿಸ್ಟಿನಲ್ಲಿ ಇದರ ಮೇಲೆ ಯಾವುದೇ ಪರಿಣಾಮ ಇಲ್ಲ. ಇನ್ನು YouTube SEO ಈಗ ಎಷ್ಟು ಬದಲಾಗಿದೆ ಮತ್ತು ಈಗ ಯಾವ ವಿಷಯವನ್ನು ನಿಮ್ಮ ವಿಡಿಯೋ ಸರ್ಚ್ ರ್ಯಾಂಕಿಂಗ್ಗೆ ಹೆಚ್ಚಿಸುತ್ತವೆ ಎನ್ನುವುದನ್ನು ನೋಡೋಣ ಮತ್ತು ನಂತರ ಟ್ಯಾಗ್ ಬಳಸುವುದರಿಂದ STRIKE ಹೇಗೆ ಬರುತ್ತೆ ಎಂದು ಹೇಳ್ತೇನೆ. ಈಗ ಅಲ್ಗೋರಿದಮ್ ಹೇಗೆ ಕೆಲಸ ಮಾಡುತ್ತದೆ? ಇಂದಿನ ಕಾಲದ ಅಲ್ಗೋರಿದಮ್ ಮೊದಲಿಗಾಗಿ ಟೈಟಲ್ ಮತ್ತು ಥಂಬ್ನೇಲ್ ನೋಡುತ್ತದೆ. ಅಲ್ಲಿ ನೀವು ಬಳಸುವ ಕೀವರ್ಡ್ಸ್ ಅತ್ಯಂತ ಮಹತ್ವದವು. ಡಿಸ್ಕ್ರಿಪ್ಷನ್ನ ಮೊದಲ 2-3 ಸಾಲುಗಳು ಸುಮಾರು 200 ಅಕ್ಷರಗಳು ಕೆಲಸ ಮಾಡುತ್ತವೆ. ಅಲ್ಲಿಗೆ ನೀವು ಉತ್ತಮ ಕೀವರ್ಡ್ಸ್ ಹಾಕಬಹುದು. ಟೈಟಲ್ ಅನ್ನು ಮೊದಲ ಸಾಲಿಗೆ ಪೇಸ್ಟ್ ಮಾಡಿ, ನಂತರ 2-3 ಕೀವರ್ಡ್ಸ್ ಅನ್ನು ಸ್ಲ್ಯಾಶ್ ಮೂಲಕ ಸೇರಿಸಿ. ಇಷ್ಟಕ್ಕಿಂತ ಹೆಚ್ಚು ಬೇಡ. ನೀವು ಮಾತನಾಡುವ ಪದಗಳನ್ನು ಅಲ್ಗೋರಿದಮ್ ಸ್ವತಃ ಟ್ರಾನ್ಸ್ಕ್ರಿಪ್ಟ್ ಮಾಡುತ್ತದೆ. ಅದರಿಂದ ನೀವು ಸಹಜವಾಗಿ ಕೀವರ್ಡ್ಸ್ಗಳನ್ನು ಬಳಸಿದ್ದರೆ ಅದು ಅರ್ಥವಾಗುತ್ತದೆ.
ಮತ್ತು ಜನರಿಗೆ ನಿಮ್ಮ ವಿಡಿಯೋವನ್ನು ಎಷ್ಟು ಸಮಯ ನೋಡುತ್ತಿದ್ದಾರೆ ಎಂಬುದು ಅತಿ ಮುಖ್ಯ. 3 ನಿಮಿಷದ ವಿಡಿಯೋದಲ್ಲಿ 2.5 ನಿಮಿಷ ರಿಟೆನ್ಷನ್ ಇದ್ದರೆ ಅಲ್ಗೋರಿದಮ್ಗೆ ಅನಿಸುತ್ತದೆ, ಈ ವಿಡಿಯೋ ಜನರಿಗೆ ಇಷ್ಟ, ಅದಕ್ಕಾಗಿ ಅದು ವಿಡಿಯೋವನ್ನು ಪುಷ್ ಮಾಡುತ್ತದೆ. Like, dislike and comment engagement ಕೂಡ ಕೆಲಸ ಮಾಡುತ್ತದೆ.
ಇದೇ ಈಗಿನ YouTube ಅಲ್ಗೊರಿದಮ್.
ಟ್ಯಾಗ್ಗಳ ಕೆಲಸ 0. ಈಗ ಟ್ಯಾಗ್ಗಳಿಂದ STRIKE ಯಾಕೆ ಬರುತ್ತದೆ? ಜನರು ಎರಡು ತಪ್ಪು ಮಾಡುತ್ತಿದ್ದಾರೆ. ಮೊದಲು ಟ್ಯಾಗ್ ಬಾಕ್ಸಿನಲ್ಲಿ ಫಾಲ್ತು ಟ್ಯಾಗ್ಗಳನ್ನು ಹಾಕುವುದು. ಹೆಚ್ಚಾಗಿ ಹಣ ಸಂಪಾದನೆ like earn money online, make money online, daily earning, ದುಡ್ಡು ಹೇಗೆ ಮಾಡೋದು ಇತ್ಯಾದಿ. ಇವುಗಳು ಈಗ ಎಐಗೆ ಫೇಕ್ ಅರ್ನಿಂಗ್ ಕಾಂಟೆಂಟ್ ಅಂತ ಎನಿಸುತ್ತದೆ. ಅದರಿಂದ STRIKE ಬರಬಹುದು. ಎರಡು, ಡಿಸ್ಕ್ರಿಪ್ಷನ್ನಲ್ಲಿ ತುಂಬ ಟ್ಯಾಗ್ಗಳನ್ನು ತುಂಬುವುದು. ಕಾಮ ಹಾಕಿ ಅನಗತ್ಯ ಸಂಬಂಧವಿಲ್ಲದ ಟ್ಯಾಗ್ಗಳನ್ನು ತುಂಬುತ್ತಾರೆ. ಇವು YouTube ನೀತಿ ಉಲ್ಲಂಘನೆ ಎಂದು ಪರಿಗಣಿಸಲಾಗುತ್ತದೆ. ಅದಕ್ಕೆ STRIKE ಬರುತ್ತದೆ. ಸೊ ಗೈಸ್, ಇದಾಯಿತು ಇವತ್ತಿನ ವಿಡಿಯೋ. ವಿಡಿಯೋದಲ್ಲಿ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.